ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಣ್ಣ ನೀರಾವರಿ ಇಲಾಖೆ ಸಚಿವರೇ, ಶಿಥಿಲಗೊಂಡ ಬೆಳಗಾವಿ ಉಪವಿಭಾಗದ ಖರಾಬಾಗಿರೋ ಕಟ್ಟಡದ ದುಸ್ಥಿತಿ ನೋಡಿದ್ದೀರಾ? ಹೌದು, ಕರ್ನಾಟಕ ಸರ್ಕಾರದ ಅತ್ಯಂತ ತಳಮಟ್ಟದ ಪ್ರಮುಖ ಇಲಾಖೆಗಳಲ್ಲಿ ಸಣ್ಣ ನೀರಾವರಿ ಇಲಾಖೆ ಸಹ ಒಂದು. ಕೆರೆಗಳಲ್ಲಿ ನೀರು ಶೇಖರಣೆ ಹಾಗೂ ಭೂಮಿಯ ಅಂತರ್ಜಲ ಮಟ್ಟ ಏರಿಕೆ ಹಾಗೂ ರೈತಾಪಿ ವರ್ಗಕ್ಕೆ ಜೀವನಾಡಿಯಾಗಿ ಈ ಇಲಾಖೆ ತುಂಬಾನೇ ಶ್ರಮಪಟ್ಟು ಕೆಲಸ ಮಾಡುತ್ತದೆ. ಆದರೆ ವಿಪರ್ಯಾಸ ಎಂದ್ರೆ ಇಂತಹ ಪ್ರಮುಖ ಇಲಾಖೆ ಉಪವಿಭಾಗಗಳ ಕಟ್ಟಡಗಳ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಉದಾಹರಣೆಗೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಉಪವಿಭಾಗದ ಕಚೇರಿಯ ಪ್ರಸ್ತುತ ದುಸ್ಥಿತಿ ನೋಡಿದ್ರೆ ಸಾಕು, ತುಂಬಾನೇ ಬೇಜಾರಾಗುತ್ತೆ ಕಣ್ರಿ. ಈ ಕಚೇರಿಯ ಕಟ್ಟಡವು ತುಂಬಾನೇ ಹಳೆಯದಾಗಿದ್ದು ಗೋಡೆಗಳು ಬಿರುಕು ಬಿಟ್ಟಿವೆ. ಪ್ರಸ್ತುತ ಮಳೆಗಾಲ ಅಂತೂ ನೀರು ಸೋರೋದು ಕಾಮನ್ ಆಗಿದೆ. ಇನ್ನು ಮೇಲ್ಛಾವಣಿಯು ತುಂಬಾನೇ ಹಾಳಾಗಿದ್ದು ಗಿಡ ಕಂಟಿಗಳು ಬೆಳೆದು ಪೊದೆಗಳಾಗಿವೆ. ಇಡೀ ಕಟ್ಟಡದ ಗೋಡೆಗಳನ್ನ ಗೆದ್ದಲು ಹುಳುಗಳು ತಿನ್ನುತ್ತಿದ್ದು ಒಳಗಡೆ ದಾಖಲೆಗಳಾಗಿ ಶೇಖರಣೆ ಮಾಡಿರೋ ಫೈಲ್ಗಳು ಗೆದ್ದಲು ತಿನ್ನುತ್ತಿವೆ. ಕಚೇರಿ ಪೀಠೋಪಕರಣಗಳು ತುಕ್ಕು ಹಿಡಿದು ಹಾಳಾಗುತ್ತಿವೆ. ಕಂಪ್ಯೂಟರ್ಗಳ ಮೇಲೂ ಸಹ ಮಳೆ ಹನಿಗಳು ಸೋರಿ ಹಾಳಾಗಿವೆ. ಮೊದಲೇ ಡೆಂಗಿ ಹಾವಳಿ ಜಾಸ್ತಿ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಸೊಳ್ಳೆಗಳ ಸಮುದ್ರವೇ ಇದೆ ಎಂದು ಹೇಳಬಹುದು. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಸಹ ಇಲ್ಲಿನ ಇಂಜಿನಿಯರ್ಗಳು ಹಾಗೂ ಸಿಬ್ಬಂದಿಗಳು ಖರಾಬಾಗಿರೋ ಕಟ್ಟಡದಲ್ಲಿ ದಿನನಿತ್ಯ ಕೆಲಸ ಮಾಡಿಕೊಂಡು ತಮ್ಮ ಸಮಸ್ಯೆಗಳನ್ನ ಯಾರಿಗೂ ಹೇಳಿಕೊಳ್ಳದೆ ತಮ್ಮ ಪಾಡಿಗೆ ಉಳಿದು ಬಿಟ್ಟಿದ್ದಾರೆ. ಅಷ್ಟಕ್ಕೂ ಈ ಸಣ್ಣ ನೀರಾವರಿ ಇಲಾಖೆಯ ಬೆಳಗಾವಿ ಉಪವಿಭಾಗದ ಕಟ್ಟಡವು ಬೆಳಗಾವಿ, ಬೈಲಹೊಂಗಲ, ಕಿತ್ತೂರು, ಹುಕ್ಕೇರಿ, ಖಾನಾಪುರ ಕ್ಷೇತ್ರಗಳಿಗೆ ಸಂಬಂಧಪಡುವ ದೊಡ್ಡ ಉಪವಿಭಾಗ. ಆದರೆ ತುಂಬಾನೇ ದುಸ್ಥಿತಿಯಲ್ಲಿರುವ ಶೀತಲಗೊಂಡ ಕಟ್ಟಡದ ಕಾಯಕಲ್ಪಕ್ಕೆ ಯಾರೂ ಸಹ ಗಮನ ಹರಿಸಿಲ್ಲ. ಆದ್ದರಿಂದ ಎರಡು ದಿವಸಗಳ ಹಿಂದೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಈ ಕಟ್ಟಡದ ದುಸ್ಥಿತಿಗೆ ಹಾಗೂ ಸಿಬ್ಬಂದಿಗಳ ಪರದಾಟದ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಸಚಿವ ಬೋಸರಾಜು ಅವರಿಗೆ ಕರೆ ಮಾಡಿ ಈ ಕಟ್ಟಡ ದುಸ್ಥಿತಿ ಬಗ್ಗೆ ಗಮನ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಖರಾಬಾಗಿರೋ ಶಿಥಿಲಗೊಂಡ ಬೆಳಗಾವಿ ಸಣ್ಣ ನೀರಾವರಿ ಇಲಾಖೆ ಉಪವಿಭಾಗದ ಕಚೇರಿಯ ಕಟ್ಟಡಕ್ಕೆ ಅಭಿವೃದ್ಧಿ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಹಲೋ, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಆ, ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದಾಗಿಂದನೂ ಸಹ ಆ, ಎಲ್ಲೋ ಒಂದ್ ಕಡೆ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಇದಾಗ್ತಾ ಇದೆ. ಆದಾಗ್ಯೂ ಸಹ ಸರ್ಕಾರಿ ಬಹುತೇಕ ಇಲಾಖೆಗಳ ಕಚೇರಿಗಳು ಸಾಕಷ್ಟು ಶಿಥಿಲಗೊಂಡಿದ್ದಾವೆ, ಸಾಕಷ್ಟು ದುಸ್ಥಿತಿಗೊಂಡಿವೆ. ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಣ್ಣ ನೀರಾವರಿ ಇಲಾಖೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖ ಇಲಾಖೆ, ಅತ್ಯಂತ ತಳಮಟ್ಟದ ಇಲಾಖೆ. ಬಹುಶಃ ಸಣ್ಣ ನೀರಾವರಿ ಇಲಾಖೆ ಸಚಿವರು ಬೋಸರಾಜು ಅವರು ನೋಡ್ಬೇಕಾದಂತ ಸ್ಟೋರಿ ಇದು. ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆ ಉಪವಿಭಾಗದ ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆ ಕಚೇರಿ ತೋರಿಸ್ತಾ ಇದ್ದೀನಿ. ಒಂಥರ ಖರಾಬ್ ಆಗಿರ್ತಕ್ಕಂಥ ಒಂದ್ ರೀತಿ ಕಟ್ಟಡ ಸಾಕಷ್ಟು ಶಿಥಿಲಗೊಂಡಿದೆ. ಮಳೆಗಾಲದಲ್ಲಂತೂ ದಿನನಿತ್ಯ ಆ ಒಂದು ಮಳೆ ಹನಿಗಳು ಸೋರಿ ಸೋರಿ ಹಲವಾರು ದಾಖಲೆಗಳು ನಾಶ ಆಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೋಡೆಗಳೆಲ್ಲ ಯಾವ ಟೈಮಲ್ಲಿ ಬೀಳ್ತವೋ ಗೊತ್ತಿಲ್ಲ. ಬಹುಶಃ ಮತ್ತೆ ಭಾಗಶಃ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಪ್ರತಿ ದಿವಸ ಮಳೆಗಾಲದಲ್ಲಿ ವಿಶೇಷವಾಗಿ ಆ ಜೀವದ ಭಯದಲ್ಲೇ ಬಂದು ಹೋಗ್ತಾರೆ. ಹಾಗಾಗಿ ಮಾನ್ಯ ಸಣ್ಣ ನೀರಾವರಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಅವರೇ, ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಉಪವಿಭಾಗ ಸಣ್ಣ ನೀರಾವರಿ ಇಲಾಖೆ ಇಲಾಖೆಯ ಕಚೇರಿಯ ದುಸ್ಥಿತಿ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ವಿಶೇಷವಾಗಿ ಮಾನ್ಯ ಬೋಸರಾಜ್ ಅವರೇ ನೋಡಿ, ಆ ಸಾಕಷ್ಟು ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆಗೆ ಸಾಕಷ್ಟು ಅನುದಾನ ಬರ್ತೈತೆ, ಆಯ್ತಾ? ಹಲವಾರು ಇಲಾಖೆಗಳ ಒಂದ್ ರೀತಿ ಕಟ್ಟಡಗಳನ್ನ ಹೊಸ ಹೊಸ ಕಟ್ಟಡ ಕಟ್ಟಿದ್ರಿ. ಆದ್ರೆ ಇಲ್ಲಿ ನಿಮ್ ಇಲಾಖೆಯ ಒಂದ್ ರೀತಿ ಕಟ್ಟಡದ ಪರಿಸ್ಥಿತಿ ನೋಡ್ರಿ ಸ್ವಾಮಿ. ಇಲ್ಲಿರ್ತಕ್ಕಂಥ ಆ ಸಾಕಷ್ಟು ಜನ ಸಿಬ್ಬಂದಿಗಳು ಮಳೆಗಾಲದಲ್ಲೇ ಕೆಲಸ ಮಾಡ್ತಾರೆ. ಸಾಕಷ್ಟು ಕಂಪ್ಯೂಟರ್ಗಳು ಸಹ ಇಲ್ಲೇ ಇರ್ತವೆ. ಸಾಕಷ್ಟು ನಿಮ್ ಇಲಾಖೆಗೆ ಸಂಬಂಧಿಸಿದ ದಾಖಲೆಗಳು ಇರ್ತವೆ. ಈ ರೀತಿ ಗೋಡೆ ಪಾಡೆ ಕುಸ್ದು ಅಥವಾ ಮಳೆಗಿಳೆಗೆ ಡ್ಯಾಮೇಜ್ ಆದ್ರೆ ಇಲ್ಲಿರ್ತಕ್ಕಂಥ ದಾಖಲೆಗಳ ಪರಿಸ್ಥಿತಿ ಹೆಂಗೆ, ಅವು ನಶಿಸಿ ಹೋದ್ರೆ ಅಂತಕ್ಕಂಥದ್ದೇ ತರ್ಕ ಪ್ರಶ್ನೆ ಆಗಿದೆ. ಇಷ್ಟೆಲ್ಲ ಇದ್ರೂ ಸಹ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಸಹ ಒಂದ್ ಸುಣ್ಣ ಬಣ್ಣ ಬಳ್ದಿಲ್ಲ, ಆಯ್ತಾ? ಮತ್ತೆ ಆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕಟ್ಟಡ ಅದು ಗೋಡೆಗಳೆಲ್ಲ ಬಿರುಕ್ಬಿಟ್ಟವೆ. ಈ ರೀತಿ ಯಾರಿಗ ಜೀವ ಭಯ ಆದ್ರೆ ಯಾರೀ ಸ್ವಾಮಿ ಅಂತಕ್ಕಂಥದ್ದು ನನ್ನ
ಹಲೋ.
ಸಚಿವರೇ ನಮಸ್ತೆ. ನಾನು ಬಸವರಾಜ್ ಅಂತ ಸಚಿವರೇ, ಬೆಳಗಾವಿಯಿಂದ ಕವರ್ ಸ್ಟೋರಿ ಪತ್ರಕರ್ತ. ಸಚಿವರೇ, ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಈ ಸಬ್ ಡಿವಿಷನ್ ಕಚೇರಿಗಳು ಮಳೆಗಾಲದಲ್ಲಿ ತುಂಬಾ ಒಂದ್ ರೀತಿ ಶಿಥಿಲಗೊಂಡಿದೆ, ಮಳೆಗಾಲದಲ್ಲಿ ಸೋರ್ತಾವೆ.
ಹ್ಮ್
ಹಾಗಾಗಿ ದಯವಿಟ್ಟು ಅವಕ್ಕೆ ಅಟ್ಲೀಸ್ಟ್ ಇಲ್ಲ ಹೊಸ ಕಟ್ಟಡ ಕಟ್ಟಿ, ಇಲ್ಲ ಅಂದ್ರೆ ಕಾಯಕಲ್ಪಾರು ಕೊಡಿ ಸಚಿವರೇ. ಸಾಕಷ್ಟು ಡಾಕ್ಯುಮೆಂಟ್
ಮಾಡ್ತಾ ಇದ್ದೆ, ಎಲ್ಲ ರಿಪೋರ್ಟ್ ತರಿಸ್ತಾ ಇದ್ದೆ, ರಿಪೋರ್ಟ್ ಕೊಡ್ಲಿಕ್ಕೆ ಕೇಳಿದ್ವಿ, ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ತೀವಿ.
ಹಾ ಸಚಿವರೇ. ಅಲ್ಲ ಸಚಿವರೇ, ಈಗ ನಿಮ್ ಗಮನಕ್ಕೆ ತಗೊಂಡಿದ್ವಿ, ಅಟ್ಲೀಸ್ಟ್ ಇದಕ್ಕಾರು ಒಂದು ಕಾಯಕಲ್ಪ ಕೊಡ್.
ಆಯ್ತು, ನೀವು ಹೇಳಿದ್ರಲ್ಲ, ನಾವು ಈಗ ಅವ್ರಿಗೆ ಹೇಳಿ ಒಂದು ತಿಂಗಳಾಯ್ತು.
ಹಾ
ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗೆ ಎಸ್ ಸಿಗಳಿಗೆ ಎಲ್ಲೆಲ್ಲಿ ಆ ರೀತಿ ಶಿಥಿಲಗೊಂಡಿದೆ, ಎಲ್ಲೆಲ್ಲಿ ಬಾಡಿಗೆ ಬಾಡಿಗೆ ಕಟ್ಟಡಗಳಾಗೈತಿ, ಎಲ್ಲ ಕಡೆ ನಾವು ಅದನ್ನು ಮಾಡ್ತಾ ಇದೀವಿ ಎಲ್ಲ.
ಹಾ ಅಲ್ಲ, ಗೋಡೆ ಬಿರುಕು ಬಿಟ್ಟವೆ ಸಚಿವರೇ, ಅದ್ರೊಳಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾವ್ರೆ ಸಚಿವರೇ.
ಹ್ಮ್ ಮಾಡೋಣ. ಆಯ್ತು, ಅವ್ರ ಡ್ಯೂಟಿ ಎಲ್ಲ ರಿಪೋರ್ಟ್ ಮಾಡೋದು ಸಿ ಇ ಅವ್ರಿಗೆ, ಸೆಕ್ರೆಟರಿಗೆ.
ಹಾ ಸರ್, ಹಾ ಸರ್.
ಹಾ, ಅಲ್ಲಿ ಮಾಡೋ ಕೆಲಸ ಮಾಡೋ ಅಧಿಕಾರಿಗಳ ಜವಾಬ್ದಾರಿ ಇಲ್ಲ ಅದು. ಆ ರೀತಿ ಏನಿದ್ರೆ ರಿಪೋರ್ಟ್ ಮಾಡೋದು.
ಅಲ್ಲ, ಈಗ ಈ ವರದಿ ನಂತರ ಏನಾದ್ರು ನೀವು ಲೆಟರ್ ಬರ್ತೀರಾ ಇದನ್ನ ಇದ್ ಮಾಡಕ್ಕೆ, ಕಾಯಕಲ್ಪ ಕೊಡ್ಲಿಕ್ಕೆ ಸಚಿವರೇ?
ಸರಿ, ನಾವು ಈಗ ಆಲ್ರೆಡಿ ಕೇಳಿದೀವಿ ಎಲ್ಲ ಕಡೆ ಏನಾಗಿದೆ ಪರಿಸ್ಥಿತಿ, ಏನಾದ್ರು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ಹಳೆ ಕಟ್ಟಡ, ನಮ್ಮ ಸ್ವಂತ ಕಟ್ಟಡಗಳು ಏನು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ಬರೀ ಅದ್ರ ಮೇಂಟೆನೆನ್ಸ್ ಮಾಡಬೇಕು ಅಂತೇಳಿ ತಪ್ಪದೇ ಮಾಡ್ತಾ ಇದ್ದಾರೆ.
ಇದು ಬೆಳಗಾವಿ ಸಬ್ ಡಿವಿಷನ್ ಸಚಿವರೇ, ಬೆಳಗಾವಿ ಸಬ್ ಡಿವಿಷನ್ ಸಣ್ಣ ನೀರಾವರಿ ಇಲಾಖೆ ಸಚಿವರೇ.
ಗೊತ್ ಗೊತ್ತಾಯ್ತು.
ಪಿ ಎಗೆ ಇದನ್ನ ಹಾಕು ಹಾಕ್ತಾ ಇದ್ದೀನಿ ಸಚಿವರೇ, ಸ್ವಲ್ಪ ದಯವಿಟ್ಟು ನೋಡಿ ಸಚಿವರೇ, ಕಾಯಕಲ್ಪ ಕೊಡಿ.
ಆಯ್ತು ಆಯ್ತು, ತಪ್ಪದೇ ಮಾಡೋಣ. ಹಾ.
ಓಕೆ ಸಚಿವರೇ, ನಮಸ್ತೆ ಸಚಿವರೇ.